Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನೀವೇನ್ ಮಾಡಿದ್ರಿ ಅಂದ್ರೆ, ನಿಮಗಿಂತ ಹೆಚ್ಚಾಗಿ ಈಗ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸ್ತಾ ಇದ್ದಾಗ ಅನ್ಸೋದು, ಎಲ್ಲರೂ ಟ್ರೋಲ್ ಮಾಡಿದ್ದಾರೆ. ನೀವು ಫ್ರೀ ಆದಾಗೆಲ್ಲ ಗಮನಿಸಿ, ಅದೇ ಫ್ರೀ ಆದ್ಮೇಲೆ ಗಮನಿಸಿ, ನೀವು ಜಾಸ್ತಿ ಜಾನ್ವಿ ಮತ್ತೆ ಅಶ್ವಿನ್ ಅವ್ರನ್ನ ಪುಷ್ ಮಾಡೋದ್ರಲ್ಲೇ ಕಾಲ ಕಳೆದ್ರಿ ಅನ್ನೋದು ನಿಮ್ಮನ್ನ ಪ್ರೀತಿ ಮಾಡೋರು ಕೂಡ ಅನ್ಕೊಂಡಿದ್ದಾರೆ, ಜೊತೆಗೆ ಟ್ರೋಲ್ ಕೂಡ ಆಗ್ತಿರುವಂಥದ್ದು.
ನಾನು ಒಂದು ನೋಡಿಲ್ಲ ma'am. Okay ma'am, okay ma'am.
ಅವ್ರನ್ನ ಪುಷ್ ಮಾಡೋದ್ರಲ್ಲೇ ನಿಮ್ ಟೈಮ್ ಹೋಗ್ಬಿಡ್ತು, ಅವ್ರನ್ನ ಏ ಇಲ್ಲ ನೀವು ಸೂಪರ್ ನೀವು ಸೂಪರ್ ಅಂತ ಹೇಳ್ಕೊಂಡು ಅವ್ರ ಹಿಂದೆ ಓಡಾಡಿದ್ರಲ್ಲೇ ನಿಮ್ ಟೈಮ್ ಹೋಯ್ತು ಅಂತ ಹೇಳ್ತಾರೆ.
Ma'am ಅಲ್ಲಿ ಏನಾಯಿತು ಗೊತ್ತಾ, ನಾವು ಹೋದಾಗಲೇ ಫಸ್ಟ್ ಒಂಟಿ ಅಂತ ಒಂದು ಬ್ಯಾಚ್ ಹೋಗ್ತೀವಿ, ಜಂಟಿ ಅಂತ ಒಂದು ಬ್ಯಾಚ್ ಹೋಗ್ತೀವಿ. ಆಮೇಲೆ ಜಂಟಿ ಬ್ಯಾಚಲ್ಲಿ ಅವರೆಲ್ಲ ನನಗಿಂತ 17-18 ವರ್ಷ ಚಿಕ್ಕವರು, ನಮ್ಮ ಮಾತು ಅವ್ರಿಗೆ ರೀಚ್ ಆಗ್ತಿಲ್ಲ. ಆಮೇಲೆ ಅವರೆಲ್ಲ ಒಂದೇ ಕಡೆ ಕೆಲಸ ಮಾಡಿದವರು, ಸೀರಿಯಲ್ಗಳು 4-4 ವರ್ಷ ಅವ್ರ ಒಳಗಡೆನೇ ಮೊದಲೇ ಫ್ರೆಂಡ್ಶಿಪ್ ಇತ್ತು, ತುಂಬ ಸಲಿಗೆ ಇತ್ತು. ಈಗ ನಮ್ಮ ಸಿನಿಮಾದವ್ರು ಏನಾರು ಆ ಥರ ನನ್ನ ಜೊತೆ ತುಂಬ ಸಿನಿಮಾಗಳು ಆ್ಯಕ್ಟ್ ಮಾಡಿದವ್ರು, ಈಗ ಯಶ್ ಶೆಟ್ಟಿನೋ ನಮ್ಮ ವರ್ಧನೋ ಎಲ್ಲ ಇದ್ರೆ ನಮ್ಗೆ ಆಚೆನೇ ಭಯಂಕರ ಸಲಿಗೆ ಇದೆ. ನಾವು ಏನೇ ತರಲೆ ಮಾಡೋ ಅವ್ರು ತಮಾಷೆಗೆ ತೊಗೋತಾರೆ, ಗೊತ್ತಲ್ಲ ಸುಧಿ ಇರೋದು ಹೆಂಗೆ ಅಂತ. ಅಲ್ಲಿ ಒಂದು ತಮಾಷೆ ಬೇರೆ ಥರ ಆಗೋದು ಮ್ಯಾಮ್. ನಾಮಿನಿಗೆ ಬರ್ದಂಗೆ ಆಟ ಆಡೋದೇ ಒಂದು ದೊಡ್ಡ ವಿಚಾರ ಮ್ಯಾಮ್. ಹೌದು, ನಾಮಿನಿಗೆ ಬಂದಮೇಲೆ ಜನ ಕಾಪಾಡ್ಕೋತಾರೆ, ಅದು ನಿಜ. ನಾನು ನಾಮಿನಿಗೆ ಬರ್ದಂಗೆ ಒಂದಷ್ಟು ಆಟ ಆಡಿದೆ ಮ್ಯಾಮ್. ಆಮೇಲೆ ಅಲ್ಲಿರೋರೆಲ್ಲ ಹೊಸ ಪರಿಚಯ, ಎಲ್ಲ ಹೊಸ ಮುಖ. ಗಿಲ್ಲಿ ಒಬ್ಬರು ಒಂದು ಸ್ವಲ್ಪ ಗೊತ್ತಿದ್ರು ನನಗೆ, ಗೊತ್ತಿದ್ರು ಅಷ್ಟೇ, ಅದು ಬಿಟ್ಟರೆ ಇನ್ನೆಲ್ಲ ಹೊಸ ಮುಖ. ನಾವು ಜಂಟಿ ಅಂತ ಹೋದಾಗ ಇಲ್ಲೇ ಇರ್ಬೇಕಾದ್ರೆ ಹಂಗೂ ಒಂದು ಎರಡು ಮೂರು ಸತಿ ಜಗಳ ಆಗೋದು ನಮ್ಮ ಮಧ್ಯ. ಮತ್ತೆ ಯಾವುದೋ ಒಂದು ಟಾಸ್ಕಲ್ಲಿ ಒಂದು ಟೀಮ್ ಮಾಡಿಬಿಡೋರು ನಮ್ಮನ್ನ, ಮತ್ತೆ ಟೀಮ್ ಜೊತೆ ಆಡಬೇಕಾಗಿತ್ತು. ಅಲ್ಲಿ ಮತ್ತೆ ಗೆದ್ದಾಗ್ಲೋ ಸೋತಾಗ್ಲೋ ಒಟ್ಟೊಟ್ಟಿಗೆ ಕೂತ್ಕೊಂಡು ಅದನ್ನು ಖುಷಿ ಪಟ್ಟಿದ್ದು ಸೋತಿದ್ದು ಇದಾದಾಗ ಮತ್ತೆ ಒಂದು ಫ್ರೆಂಡ್ಶಿಪ್ ಆಗ್ಬಿಟ್ಟಿರೋದು. ಆಮೇಲೆ ಈಗ ನೋಡಿ, ಈಗ ಮೊನ್ನೆನೂ ಅವರೇ ಎಲ್ಲ ಕ್ರೂಷಲಲ್ಲಿದ್ದು ನಾಮಿನಿಲಿದ್ದರು, ಇಲ್ಲ ಸುದಿಯೊಬ್ಬರು ಸೇವ್ ಆಗಲಿ ಅಂತ ಮಾಡ್ತಾರೆ. ನಾನಾಗ ಅವ್ರಿಗೆ ಅದೊಂದು ಆ ಪ್ರೀತಿ ಸಲ್ಲಿಸ್ಬೇಕಾ ದ್ವೇಷ ಮಾಡಬೇಕಾ ನೀವು ಹೇಳಿ ಮ್ಯಾಮ್. ಅಲ್ಲಿ ಅದು ಹಂಗೆ ಓಡ್ತಿರುತ್ತೆ ಪಾಪ, ಅವರೇ ಕಷ್ಟದಲ್ಲಿ ನಾಮಿನಿಲ್ಲ ಅವ್ರೆ, ಆದರೂ ಸುದಿ ಸೇಫ್ ಆಗಲಿ ಅಂತಾರೆ ಅಂದಾಗ ಅದೊಂದು ಎಲ್ಲೋ ಒಂದು ಪಾಪ ಅವ್ರು ಎಷ್ಟು ಒಳ್ಳೆ ಯೋಚನೆ ಮಾಡ್ತಾರೆ ಅಂತ ಅನಿಸುತ್ತೆ.
ಬಟ್ ಹೊರಗಡೆ ಇರೋದು ಆ ಟೀಮ್ ಅಂದ್ರೆ ಒಂದ್ ಸ್ವಲ್ಪ ನೆಗೆಟಿವ್ ಟೀಮು ಅನ್ನೋದು ಅದು ನಿಮ್ಗೆ ಗೊತ್ತಾಯ್ತಾ?
ಹಾಂ ಮ್ಯಾಮ್, ಅದು ನನಗೆ ಇಲ್ಲಿ ದೇವರಾಣೆಗೂ ನಿನ್ನೆ ರಾತ್ರಿ ನನ್ನ ಹೆಂಡತಿ ಹೇಳಿ ಗೊತ್ತು, ನನ್ನ ಕೈಲಿ ಯಾವುದೂ ನೋಡೋಕ್ಕಾಗಿಲ್ಲ. ನಾನು ಬಂದಿದ್ದೆ ಲೇಟ್ ನೈಟು, ಫುಲ್ ಟಯರ್ಡು, ನಂದು ಒಂಚೂರು ಬೆಂದು ಹಾಸ್ಪಿಟ್ಲಿಗೆ ಹೋಗಬೇಕು, ಬಟ್ ಇವತ್ತೆಲ್ಲ ಪ್ರೆಸ್ ಮೀಟ್ ಇದೆ ಅಂತ ಬಂದಿದ್ದೆ. 8 ಗಂಟೆಗೆ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದು ರಾತ್ರಿ. ನನ್ನ ವೈಫ್ ಹೇಳೇ ಗೊತ್ತು ಹಿಂಗಿದೆ ಅಂತ. ಅಲ್ಲಿ ಹೆಂಗೆ ಗೊತ್ತಾಗುತ್ತೆ ಲಾವಣ್ಯ, ಅಲ್ಲಿ ಹೆಂಗೆ ಗೊತ್ತಾಗುತ್ತೆ? ಗೊತ್ತಾಗಲ್ಲ.
ಓಕೆ.
ಈಗ ನಾನು ನನ್ನ ವೈಫ್ಗೆ ಅದೇ ಒಂದು ಎಕ್ಸಾಂಪಲ್ ಕೊಟ್ಟೆ. ಅವ್ರು ಏಕ್ದಮ್ ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನನ್ನು ಲವ್ ಮಾಡಿ ತುಂಬ ಚೆನ್ನಾಗಿ ಬದುಕ್ತಿದ್ದು ಬದುಕನ್ನ ಬಿಟ್ಟು ಬಂದರು. ಒಂದು ನಂಬಿಕೆ ಮೇಲೆ ಬಂದರು, ಸುದಿ ನಾನು ಚೆನ್ನಾಗಿ ನೋಡ್ಕೋತಾನೆ ಅಂತ. ಬಂದಮೇಲೆ ನಾನು ಚೆನ್ನಾಗಿ ನೋಡ್ಕೊಳ್ಳಲ್ಲ ಅಂದರೆ, ನೋಡ್ಕೊಳ್ಳಿಲ್ಲ ಅಂದರೆ ಅವ್ರದ್ದೆಲ್ಲ ತಪ್ಪು, ಅದು ನಂದೇ ತಪ್ಪು.
ಹೌದು.
ಸೊ ಒಂದು ನಂಬಿಕೆ ಇಟ್ಟು ಬಂದಿರ್ತಾರೆ, ನಮ್ಗೆ ಗೊತ್ತೇ ಇರೋಲ್ಲ ಅಲ್ಲಿ ಇಲ್ಲಿ ಆಚೆ ಏನು ನಡೀತಿದೆ ಪ್ರಪಂಚದ್ದು ಇದೇ ಇಲ್ಲ ಮೇಡಮ್. ಡೇನೇ ಗೊತ್ತಾಗಲ್ಲ ಮೇಡಮ್. ಅಲ್ಲಿ ನನ್ನ ವೈಫ್ದು ಬರ್ಡೇ ನವೆಂಬರ್ 9 ಗೊತ್ತು, ಅವತ್ತು ನವೆಂಬರ್ 9 ಅನ್ನೋದು ಗೊತ್ತಾಗಲಿಲ್ಲ ನನಗೆ, ಮಿಸ್ ಹೊಡೆದ್ಬಿಡ್ತು. ಆಮೇಲೆ ಅದಕ್ಕೆ ನೆನ್ನೆ ಸ್ಟೇಜ್ ಮೇಲೆ ಅದನ್ನು ಹೇಳಿದ್ದು ನಾನು, ಹಿಂಗಾಗುತ್ತೆ ಮ್ಯಾಮ್ ಅಲ್ಲಿ.
ಓಕೆ, ಇಲ್ಲಿ ಹೊರಗೆ ನಿಮ್ಗೆ ಗೊತ್ತಾಯ್ತಾ ರಕ್ಷಿತಾ ಮತ್ತೆ ಗಿಲ್ಲಿ ಅವ್ರ ಮೇಲೆ ಇರೋಂಥ ನೇಮು ಫೇಮು ಅವರ ಏನ್ ಅನ್ಸ್ತು ಅದು ನಿಮ್ಗೆ?
ಹಾಂ ಖಂಡಿತ ಗೊತ್ತಾಯಿತು ಮ್ಯಾಮ್, ಅದು ನಂಗೆ ಗೊತ್ತಾಯಿತು. ಆಮೇಲೆ ಅವ್ರು ತುಂಬ ಚೆನ್ನಾಗಿ ಆಡ್ತಿದ್ದಾರೆ ಮೇಡಮ್. ಆಮೇಲೆ ಎಲ್ಲರೂ ಚೆನ್ನಾಗಿ ಆಡ್ತಿದ್ದಾರೆ, ಅಲ್ಲಿ ಯಾರಿಲ್ಲ ಅಂದರೂ ಅದು ಆಟ ಬೇರೆ ಥರ ಮ್ಯಾಮ್. ಈಗ ನೆಗೆಟಿವ್ ಓಡ್ತಿದೆ ಇವ್ರದ್ದು, ನಾನು ಅವ್ರು ಸಪೋರ್ಟಾಗಿ ಮಾತಾಡ್ತಿಲ್ಲ. ನೀವು ಅಶ್ವಿನಿ ಮ್ಯಾಮ್ ಇಲ್ಲದೆ ಬಿಗ್ ಬಾಸ್ ನೋಡಿ ಏನೋ ಮಿಸ್ ಹೊಡಿತು ಅಂತ ಅನ್ಸುತ್ತೆ ನಿಮಗೆ, ಹಂಗೆ ಎಲ್ಲವೂ ಬೇಕು ಹಾಂ ಹಂಗೇನೋ ಅನಿಸುತ್ತೆ, ಅಲ್ಲಿ ಗೊತ್ತಾಗಲ್ಲ ಮ್ಯಾಮ್.
ಇಲ್ಲ, ಅವರು ಆಪ್ತ್ರೆ ನಮ್ದು.
ಹಂಗೂ ಅದ್ಯಾವುದೋ ಮೆಣಸಿನ್ಕಾಯಿ ಟಾಸ್ಕಲ್ಲಿ ಅನ್ಬಾರ್ದು ಮಾತೆಲ್ಲ ಅಂದಿರ್ತೀನಿ, ಇನ್ನು ನಿನಗೆ ಮಾಡ್ತೀನಿ ಅನ್ನೋ ಹತ್ರ ಅವ್ರಿಗೂ ಆಗಿರುತ್ತೆ, ನೀವೇ ನನ್ನ ಪರಮ ವೈರಿ ಅಂತ ಮಾತಾಗಿರುತ್ತೆ. ನಾಳೆ ಬೆಳಗ್ಗೆ ಒಂದು ಟೀಮಲ್ಲಿ ಮತ್ತೆ ಟಾಸ್ಕಲ್ಲಿ ಒಂದು ಟೀಮಿಗೆ ಬಂದ್ಬಿಡ್ತೀವಿ, ಮತ್ತೆ ಟೀಮ್ಗೋಸ್ಕರ ಆಡಬೇಕಾಗುತ್ತೆ. ಅಲ್ಲಿ ಮತ್ತೆ ಸೋತಾಗ್ಲೋ ಗೆದ್ದಾಗ್ಲೋ ಆ ಭಾವನೆಗಳು ಶೇರ್ ಆಗೋಕ್ಕೆ ಶುರು ಆಗುತ್ತೆ. ಹಾಗೆಲ್ಲ ಆಯ್ತು. ಹೌದು, ಮಿಸ್ ಹೊಡೆದಿದ್ದೆ ಮ್ಯಾಮ್, ನನ್ನಿಂದ ತಪ್ಪಾಗಿದೆ. ಅದು ಆಚೆ ಬಂದಮೇಲೆ ಗೊತ್ತಾಗಿದ್ದು ನನಗೆ.
ಬಿಗ್ ಬಾಸ್ ಮನೆಯಿಂದ ಏನು ಕಲ್ತ್ರಿ, ಏನು ಕಳ್ಕೊಂಡ್ರಿ, ಇದ್ರ ಬಗ್ಗೆ ಹೇಳೋದಾದ್ರೆ ಲೈಫು ಒಂಥರ ಬೇರೆದೇ ಲೋಕ ಅದು.
ಮ್ಯಾಮ್ ದೇವರಣೆ ಖಂಡಿತ ಏನೂ ಕಳ್ಕೊಂಡಿಲ್ಲ ಮೇಡಮ್, ತುಂಬ ಕಲಿತೆ ಮೇಡಮ್. ನಾನು ರಿಯಲ್ ಲೈಫಲ್ಲಿ ಸ್ವಲ್ಪ ಮುಂಗೋಪಿ ಮ್ಯಾಮ್. ಮುಂಚೆ ಎಲ್ಲ ತುಂಬ ಶಾರ್ಟ್ ಟೆಂಪರ್ಡ್ ನಾನು, ಏನೇನೋ ಎಡ್ವರ್ಟ್ ಮಾಡ್ಕೊಂಡಿದ್ದೀನಿ ಅದರಲ್ಲಿ ಬದುಕಲ್ಲಿ. ಈಗಲೂ ಮನೇಲಿ ಯಾವುದಾದೋ ವಿಷಯಕ್ಕೆ ಏಕ್ದಮ್ ನಿರ್ಧಾರಗಳು ತೊಗೊಂಬರ್ತೀನಿ. ಅದು ಆಮೇಲೆ ಅಲ್ಲಿ ಹೋದಾಗ ಅನ್ನಿಸ್ತು, ಇಲ್ಲ ಈ ಏಕ್ದಮ್ ನಿರ್ಧಾರಗಳು ತೊಗೊಬಾರ್ದು ಅಂತ. ಆಮೇಲೆ ನಾನು ತುಂಬ ಸಿಲ್ಲಿಯಾಗಿ ತಮಾಷೆಗೆ ಹೇಳ್ತಿದ್ದೆ ಎಲ್ರಿಗೂ, ನನಗೆ ಈ ಜಿಮ್ಮು ಗಿಮ್ಮು ಅಷ್ಟು ಇಷ್ಟ ಆಗ್ತಿರಲಿಲ್ಲ, ಎಲ್ತು ಅದ್ರದ್ದು ಬಗ್ಗೆ ಕಾನ್ಷಿಯಸ್ನೆಸ್ಸೇ ಇರಲಿಲ್ಲ, ಆರಾಮಾಗಿದ್ದೀನಿ ಆರಾಮಾಗಿದ್ದೀನಿ ಅಂತ. ಬಟ್ ಈಗ ಅನಿಸ್ತು ಮ್ಯಾಮ್, ಇಲ್ಲ ಈ ಪ್ರಾಪರಾಗಿ ಇರಬೇಕು, ಈ ಫುಡ್ಡು ಗಿಡ್ಡು ಇದೆಲ್ಲ ರಘುವಣ್ಣನಿಂದ ಒಂದಷ್ಟು, ಧನುವರಿಂದ ಎಲ್ಲ ಒಂದಷ್ಟು ಟಿಪ್ಸ್ಗಳು ಸಿಗ್ತಿತ್ತು. ಹಂಗಾಗಿ ಇಲ್ಲ, ಆರೋಗ್ಯ ಸಿಕ್ಕಾಪಟ್ಟೆ ಇಂಪಾರ್ಟೆಂಟು ಮನುಷ್ಯನಿಗೆ. ನಾನು ಏನಾದರೂ ಏಟುಗಳು ಗೀಟುಗಳು ಬಿದ್ದಿಲ್ಲ ಅಂದರೆ ಇವತ್ತು ಇಷ್ಟೊಂದು ಯೋಚನೆ ಮಾಡ್ತಿರಲಿಲ್ಲ ಟಾಸ್ಕ್ಗೆ. ನಾನು ತುಂಬ ಕೇರ್ಲೆಸ್ಸಲ್ಲಿ ಮಾಡಿದ್ದು ಇಲ್ಲಿ ನೋಡಿ ಎಲ್ಲ ಎಫೆಕ್ಟ್ ಆಗ್ತಿದೆ. ಮುಂದಕ್ಕೆ ಈ ಕೇರ್ಲೆಸ್ ಎಲ್ಲೋ ಒಂದಿನ ನನ್ನನ್ನು ಲೈಫನ್ನು ಇದರಲ್ಲೂ ಎಂಡಕ್ಕೆ ತಗೊಂಡು ಹೋಗ್ಬೋದು. ಸೊ ಇದೆಲ್ಲ ಸರಿಪಡಿಸ್ಕೋಬೇಕು ಅಂತ ಹಂಗೆ ತುಂಬ ಕಲ್ತಿದ್ದೀನಿ ಮೇಡಮ್. ಏನೂ ಕಳ್ಕೊಂಡಿದ್ದಿಲ್ಲ ಮೇಡಮ್. ಈಗ ನೋಡಿ, ಬಿಗ್ ಬಾಸ್ ಅನ್ನೋದು ತುಂಬ ದೊಡ್ಡ ವೇದಿಕೆ ಮೇಡಮ್. ಅಲ್ಲೂ ಒಬ್ಬರು ಡೈರೆಕ್ಟರ್ ಮ್ಯಾಮ್, ನನ್ನ ಬದುಕನ್ನ ರೂಪಿಸಿರೋದೇ ಡೈರೆಕ್ಟರ್ಗಳು ಮ್ಯಾಮ್. ನಮ್ಮ ವಿಜಯ್ ಅಣ್ಣ ಆಗ್ಬೋದು, ಸೂರಿ ಸರ್ ಆಗ್ಬೋದು, ಮೊದಲನೇ ಸಿನಿಮಾದಿಂದ ಸಂತು ಸರಿಂದ ಕೊನೆಯವರೆಗೂ ಒಂದು ನೂರಾರು ಹೆಸರು ಬರುತ್ತೆ ಅವ್ರುಗಳೇ. ಇಲ್ಲೂ ಇಷ್ಟು ದೊಡ್ಡ ವೇದಿಕೆ ಕೊಟ್ಟು ಕಲ್ಪಿಸಿದ ಒಬ್ಬ ಡೈರೆಕ್ಟ್ರು ಮ್ಯಾಮ್. ನನಗೆ ಕಳ್ಕೊಂಡಿದ್ದೇನಿಲ್ಲ ಮ್ಯಾಮ್, ಪಡ್ಕೊಂಡಿದ್ದೆ ತುಂಬ ಇದೆ ಮ್ಯಾಮ್.
ಓಕೆ, ಒಂದು ಜಿಮ್ ಬಾಡಿ ರಮ್ ಬಾಡಿ ಅಂತೂ ವೈರಲ್ ಆಗಿದೆ, ಕೇಳಿದ್ರೆ ಯಾರಾದ್ರೂ ಅದು ಗೊತ್ತಾಯ್ತಾ?
ಕರೆಕ್ಟು ಮ್ಯಾಮ್. ಇಲ್ಲ, ನನಗೆ ಎಲ್ಲಿ ಮ್ಯಾಮ್ ಟೈಮೇ ಕೊಟ್ಟಿಲ್ಲ.
ಅದೇನೆ ಜಿಮ್ ಬಾಡಿ ಅವರು, ನೀವಿಬ್ರು ಹಿಂಗೆ ನಿಂತ್ಕೊಂಡು ತೋರಿಸ್ತಿರ್ತಿರಲ್ಲ, ರಮ್ ಬಾಡಿ ನೀವು ಅಂತ ವೈರಲ್ ಮಾಡಿದ್ದಾರೆ.
ಕರೆಕ್ಟು ಮ್ಯಾಮ್, ಕರೆಕ್ಟ್ ಮ್ಯಾಮ್. ಮೇಡಮ್, ನನ್ನ ಇಡೀ ದೇಹ ನನ್ನ ಸೊಂಟ ಸೈಜ್ ತೂಕ ಹಾಕ್ಬಿಟ್ಟು ಆ ಯಪ್ಪಂದು ಬರೀ ಬೈಸಿಪ್ಸ್ ತೂಕ ಹಾಕಿದ್ರು ರಘು ಅಣ್ಣಂದು ಸೇಮ್ ಸೈಜ್ ಇದೆ ಮೇಡಮ್.
ಏನು ಹೇಳ್ತೀರಾ ಸರ್?
ನಾನು ಅವ್ರನ್ನ ಫೈಟ್ ಮಾಡಿ ಗೆಲ್ಲಕ್ಕೆ ಸಿನಿಮಾದಲ್ಲಾದರೆ ಬಿಡಿ ಮ್ಯಾಮ್, ಕತೆ ಪ್ರಕಾರ ಏನೋ ಮಾಡಿರ್ತೀವಿ, ಆಯಿತು, ಅವ್ನು ತುಂಬ ದಪ್ಪ ಇರ್ತಾನೆ, ಇಷ್ಟು ದೊಡ್ಡ ಹೀರೋ ಹೊಡೆಯೋಕ್ಕಾಗಲ್ಲ ಅಂದರು ಚಾಕು ಗೀಕುಲಿ ಚುಚ್ಚಿ ಗಿಚ್ಚಿ ಏನೋ ಗೆದ್ದ ಅಂತ ಅನ್ಬೋದು. ಅಲ್ಲಿ 6.5 height, 140 kilo weight, MMA champion, ಎಲ್ಲಿ ಮ್ಯಾಮ್ ನಾನು ಅದು ಜಿಮ್ಮೇ ಮಾಡ್ಕೊಂಬಂದಿದ್ದೀವಿ, ನಾವು ಬರೀ ದಮ್ಮೆ ಹೊಡ್ಕೊಂಬಂದಿದ್ದೀವಿ, ಎಲ್ಲಿಂದ ಎಲ್ಲಿ ಮೇಡಮ್ ನಾನು.
ಓಕೆ.